ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತೊಂದು ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಕಥೆಯ ನೀತಿ ಏನಪ್ಪಾ ಅಂದರೆ, ಮನುಷ್ಯನ ಅಹಂಕಾರ ಅಥವಾ ಪ್ರತಿಷ್ಠೆಯೇ ಅವನ ಪತನಕ್ಕೆ ದಾರಿಯಾಗುತ್ತದೆ, ಅವನ ಸೋಲಿಗೆ ದಾರಿಯಾಗ್ತದೆ ಅನ್ನುವಂಥದ್ದನ್ನು ಒಂದು ಕಥೆಯ ಮುಖಾಂತರ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಥೆಯ ಹೆಸರು ಅಹಂಕಾರ ತಂದ ಅಂತ್ಯ. ಸಾವಿರ ವರ್ಷಗಳ ಹಿಂದೆ ಧೇನುಕಾಪುರದಲ್ಲಿ ಹರಿದಾಸನೆಂಬ ಒಬ್ಬ ಶಿಲ್ಪಿ ವಾಸಿಸುತ್ತಿದ್ದ. ಶಿಲೆಗಳಲ್ಲಿ ಉತ್ತಮ ಕೆತ್ತನೆಗಳನ್ನು ಮೂಡಿಸುವ ಕೆಲಸದಲ್ಲಿ ಅವನು ತಜ್ಞನಿದ್ದ. ಅವನೊಬ್ಬ ಮೂರ್ತಿಯನ್ನ ಕಡೆಯುವಂತಹ ಶಿಲ್ಪಿ. ಅವನು ಕೆತ್ತಿದ ಮೂರ್ತಿಗಳಿಗೆ ಜೀವ ಇದೆಯೋ ಏನೋ ಎನಿಸುವಂತಿತ್ತು. ಹರಿದಾಸ ಕೆತ್ತಿದ್ದ ಮೂರ್ತಿಗೆ ಬೇರೆ ಬೇರೆ ದೇಶಗಳಿಂದ ಬೇಡಿಕೆ ಇರುತ್ತಿತ್ತು. ಅವನು ಕೆತ್ತಿದ್ದ ಮೂರ್ತಿಗಳಲ್ಲಿ ಸ್ವಲ್ಪವೂ ದೋಷ ಇರುತ್ತಿರಲಿಲ್ಲ. ನಿಷ್ಠೆಗೆ ಹೆಸರಾಗಿದ್ದ ಹರಿದಾಸ. ಒಂದು ದಿನ ರಾತ್ರಿ ಹರಿದಾಸನಿಗೆ ಒಂದು ಕನಸು ಬಿತ್ತು. ಆ ಕನಸಿನಲ್ಲಿ ಮೃತ್ಯುದೇವನಾದ ಯಮ ಯಮನ ದೂತನೊಬ್ಬ ಕಾಣಿಸಿಕೊಂಡು, ಹರಿದಾಸ, ನಿನ್ನ ಆಯಸ್ಸು ಇನ್ನು ಹತ್ತು ದಿನಗಳಲ್ಲಿ ತೀರುತ್ತದೆ. ನಾನು ಆ ದಿನ ಬಂದು ನಿನ್ನನ್ನು ಯಮಪುರಿಗೆ ಒಯ್ಯುತ್ತೇನೆ, ಸಿದ್ಧನಾಗಿರು ಎಂದ. ಹರಿದಾಸನಿಗೆ ದಿಗಿಲಾಯಿತು. ಸಾಯಬೇಕು ಎಂದರೆ ಯಾರಿಗೆ ತಾನೇ ಪ್ರಿಯವಾಗುತ್ತದೆ? ಬೇಡ ಸ್ವಾಮಿ, ನಾನೀ ಪ್ರಪಂಚವನ್ನು ತೊರೆಯಲಾರೆ. ದಯಮಾಡಿ ನನ್ನ ಮೇಲೆ ದಯ ಇಡಿ, ಇನ್ನೊಂದಷ್ಟು ವರ್ಷಗಳ ಕಾಲ ಬದುಕಿರಲು ಅವಕಾಶ ಕೊಡಿ ಎಂದು ಅಂಗಲಾಚಿದ. ಯಮದೂತ ಒಪ್ಪಲಿಲ್ಲ. ಹರಿದಾಸ, ನಾನು ಯಮನ ದೂತ. ನಾನು ಯಮನ ಆಜ್ಞೆಯನ್ನು ಪಾಲಿಸಲೇಬೇಕು. ಇಲ್ಲದಿದ್ದರೆ ನಾನು ಕರ್ತವ್ಯ ಭ್ರಷ್ಟನಾಗುತ್ತೇನೆ. ನೀನು ಇನ್ನು ಹತ್ತು ದಿನಗಳಲ್ಲಿ ಸಿದ್ಧನಾಗಿರು. ನಾನು ನಿನ್ನನ್ನು ಒಯ್ಯಲು ಯಮಪಾಶನ ಯಮಪಾಶದೊಂದಿಗೆ ಬರುತ್ತೇನೆ, ತಿಳಿಯಿತೆ ಎಂದು ಹೇಳಿ ಮಾಯವಾದ. ಹರಿದಾಸನಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಿದ. ಯಾರೂ ಕಾಣಿಸಲಿಲ್ಲ. ಕನಸು ಎಂಬುದು ಅರ್ಥವಾಯಿತು. ಆದರೂ ಕಣ್ಣಿಗೆ ಕಟ್ಟಿದಂತೆ ನಡೆದಿತ್ತು. ಇನ್ನು ತನ್ನ ಜೀವಕ್ಕೆ ಅಪಾಯವಾಗದಂತೆ ನೋಡಿಕೊಳ್ಳಬೇಕು ಎಂದು ನಿರ್ಧರಿಸಿದ. ಬಹುಕಾಲ ಯೋಚಿಸಿ ಹರಿದಾಸ ತನ್ನ ವಿಧಿಯನ್ನು ತಾನೇ ರೂಪಿಸಲು ತೀರ್ಮಾನಿಸಿದ. ತನ್ನಂತೆಯೇ ಇರುವ ವಿಗ್ರಹಗಳನ್ನು ಕೆತ್ತಿ ತನ್ನ ಕೋಣೆಯಲ್ಲಿ ನಿಲ್ಲಿಸಲು ಆಲೋಚಿಸಿದ. ಯಮದೂತ ನನ್ನನ್ನು ಒಯ್ಯಲು ಬಂದಾಗ ಈ ಪ್ರತಿಮೆಗಳನ್ನು ನೋಡಿ ನಿಜವಾದವರು ಯಾರು ಎಂದು ತಿಳಿಯದೆ ತಬ್ಬಿಬ್ಬಾಗಿ ಹೊರಟು ಹೋಗುತ್ತಾನೆ. ಇದರಿಂದ ಮರಣವನ್ನು ಮುಂದೂಡಬಹುದು ಎಂದು ಹರಿದಾಸ ನಿರ್ಣಯಿಸಿದ.
ಮಾರನೆಯ ದಿನದಿಂದಲೇ ಹರಿದಾಸ ತನ್ನದೇ ಪ್ರತಿರೂಪದ ಹತ್ತು ಶಿಲ್ಪಗಳನ್ನು ಯಾವುದೇ ದೋಷವಿಲ್ಲದಂತೆ ಕೆತ್ತಿ ತನ್ನ ಕೋಣೆಯಲ್ಲಿ ನಿಲ್ಲಿಸಿದ. ಹತ್ತು ದಿನಗಳಲ್ಲಿ ಹತ್ತು ಶಿಲ್ಪಗಳು ಸಿದ್ಧವಾದವು. ಎಲ್ಲವೂ ಹರಿದಾಸನ ಮೂರ್ತಿಗಳೇ, ಜೀವವುಳ್ಳ ಮೂರ್ತಿಗಳಂತೆ ತೋರುತ್ತಿದ್ದವು. ಪಾದದಿಂದ ತಲೆಯವರೆಗೂ ಯಾವ ವ್ಯತ್ಯಾಸವೂ ಇರಲಿಲ್ಲ. ಹತ್ತು ದಿನಗಳಾದವು. ಯಮದೂತರು ಹರಿದಾಸನನ್ನು ಒಯ್ಯಲು ಬಂದರು. ಅವರಿಗೆ ತಬ್ಬಿಬ್ಬಾಯಿತು. ಆ ಹತ್ತು ಮೂರ್ತಿಗಳ ಜೊತೆ ನಿಜವಾದ ಹರಿದಾಸನೂ ನಿಂತಿದ್ದ. ಹನ್ನೊಂದು ಮೂರ್ತಿಗಳಲ್ಲಿ ನಿಜವಾದ ಹರಿದಾಸನು ಯಾರು ಎಂಬುದು ತಿಳಿಯುವುದೇ ಯಮದೂತರಿಗೆ ಸಂದಿಗ್ಧವಾಯಿತು. ನಿಜವಾದ ಹರಿದಾಸನನ್ನು ಬಿಟ್ಟು ಯಾವುದೋ ಮೂರ್ತಿಯನ್ನು ಒಯ್ದರೆ yamaraja ಸಿಟ್ಟಿಗೇಳುವನು. ಏನು ಮಾಡುವುದು ಎಂದು ತೊಂದರೆಗೆ ಸಿಕ್ಕಿಕೊಂಡ ಯಮದೂತರು ಈ ವಿಷಯವನ್ನು ಯಮರಾಜನಿಗೆ ಬಿಟ್ಟು ಬಿಡುವುದು ಸರಿ ಎಂದು ನಿರ್ಣಯಿಸಿ ಯಮರಾಜನಲ್ಲಿಗೆ ಹೋಗಿ ವಿಷಯ ತಿಳಿಸಿದರು. ಬರಿಗೈಯಿಂದ ಬಂದಿದ್ದ ಯಮದೂತರನ್ನು ಕಂಡು yamaraja ಕೋಪದಿಂದ ಕೆಂಡವಾದ. ವಿಷಯ ತಿಳಿದಾಗ, ಹನ್ನೊಂದು ಹರಿದಾಸರೇ, ಹೀಗಾದರೆ ಜನ ಮರಣಕ್ಕೆ ಅಂಜುವುದೇ ಇಲ್ಲವೇ ಎಂದು ಘರ್ಜಿಸಿದ. ತಾನೇ ಹೋಗಿ ನೋಡಿ ಬರುತ್ತೇನೆ ಎಂದು ಭೂಲೋಕಕ್ಕೆ ಬಂದು ಹರಿದಾಸನ ಕೋಣೆಯನ್ನು ಪ್ರವೇಶಿಸಿದ. ಯಮ ಒಳಗೆ ಬರುತ್ತಿದ್ದ ಸಪ್ಪಳ ಕೇಳುತ್ತಿದ್ದಂತೆ ಹರಿದಾಸ ಓಡಿ ಹೋಗಿ ತಾನು ಕೆತ್ತಿದ್ದ ಮೂರ್ತಿಗಳ ನಡುವೆ ಮೂರ್ತಿಗಳ ಭಂಗಿಯಲ್ಲೇ ಅಲುಗಾಡದಂತೆ ನಿಂತುಕೊಂಡನು. yamaraja ಪ್ರತಿಯೊಂದು ಮೂರ್ತಿಯನ್ನು ಪರೀಕ್ಷಿಸುತ್ತಾ ಬಂದ. ಹರಿದಾಸ ಸದ್ದು ಮಾಡದೆ ನಿಂತಿದ್ದ. ಈ ಮೂರ್ತಿಗಳ ನಡುವೆಯೇ ಹರಿದಾಸನಿರಬೇಕು ಎಂದು ಊಹಿಸಿ ಅವನನ್ನು ಈಚೆಗೆಳೆಯಲು ಒಂದು ಉಪಾಯ ಹೂಡಿದ. ಹರಿದಾಸ, ನೀನು ನಿಜವಾಗಿಯೂ ಸುಂದರವಾದ ಮೂರ್ತಿಗಳನ್ನು ಕೆತ್ತಿರುವೆ, ಆದರೆ ಅವು ಜೀವಂತವಿರುವಂತೆ ಕಂಡುಬರುತ್ತಿಲ್ಲ. ಈ ಕೆತ್ತನೆಗಳಲ್ಲಿ ಒಂದು ದೋಷವಿರುವುದೇ ಇದಕ್ಕೆ ಕಾರಣ ಎಂದು ಹೇಳಿದ. ಹರಿದಾಸನಿಗೆ ತನ್ನ ಕೆತ್ತನೆಗಳ ಬಗ್ಗೆ ಸಲ್ಲದ ಮಾತುಗಳನ್ನು ಕೇಳಿ ಸಿಟ್ಟು ಬಂದಿತು. ಅವನು ನಿಂದನೆಯನ್ನು ತಡೆದುಕೊಳ್ಳಲಾರದಾದ. ಪ್ರಭೋ, ಎಲ್ಲಿದೆ ದೋಷ, ಹೇಳಿ ನೋಡೋಣ ಎಂದು ಕೂಗಿಕೊಂಡ. ಇದೋ ಇಲ್ಲಿ ಎಂದು ಯಮ ಹರಿದಾಸನನ್ನು ಪತ್ತೆ ಹಚ್ಚಿ ಯಮಪಾಶದಿಂದ ಬಂಧಿಸಿ ಯಮಲೋಕಕ್ಕೆ ಕರೆದೊಯ್ದ. ವಾಸ್ತವದಲ್ಲಿ ಹರಿದಾಸನ ಕಿ ಕೆತ್ತನೆಗಳಲ್ಲಿ ಯಾವ ಲೋಪವೂ ಇರಲಿಲ್ಲ. ಆದರೆ ಅವನಲ್ಲಿದ್ದ ಪ್ರತಿಷ್ಠೆಯೇ ಅವನಿಗೆ ದುರ್ದೆಸೆಯನ್ನು ತಂದೊಡ್ಡಿತು. ಆತ್ಮೀಯರೇ, ಕೇಳಿದ್ರಲ್ಲ ಕಥೆ ಹೇಗಿತ್ತು? ಕಥೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.